ಏಯ್ ಏಯ್ ಏಯ್, ಎಲ್ಗೋಗಿದ್ದೆ? ಎಲ್ಗೋಗಿದ್ದೆ ರಾತ್ರಿ ಎಲ್ಲ? ಹಾಂ, ಕುಡ್ದು ಅಲ್ಲೆಲ್ಲ ಮನಿಕೊಂಡಿದ್ದಂತಲ್ಲೋ. ನಿನಗೆ ಭಯ ಭಕ್ತಿ ಎಂಬುದು ಐತೇನೋ? ಯಾವಳ ಬಗ್ಗೆನೋ ಲೋಪರ್ ಮುಂಡ್ಯರ ಬಗ್ಗೆ ಎಲ್ಲ ನಾನು ತಲೆ ಕೆಡಿಸ್ಕೊಂಡು ಕುಡ್ದು ಅಲ್ಲೆಲ್ಲ ಮನಿಕೊಂಡಿದ್ದಂತೆ ಯಾರ ಅಂತ ಹಂಗೆ ಹಂಗಂದ್ರು ನನಗೆ. ಹ್ಞೂ ನನಗೆ ಚೇರ್ಮನ್ ಸಣ್ಣಪಣನ ಮಗ ಹೇಳ್ದ, ಕುಡ್ದು ಅಲ್ಲೆಲ್ಲ ಮನಿಕೊಂಡಿದ್ದಂತೆ.
ಅಯ್ಯೋ ಇಲ್ಲ ಸುಮ್ಕಿರಮ್ಮ ಅತ್ತ. ಅಮ್ಮ ನನಗೆ ಹೇಮನ್ ನೆನೆಸ್ಕೊಂಡ್ರೆ ನಿದ್ದೆನೇ ಬರಲ್ಲ ಕಣಮ್ಮ. ಹ್ಞೂ ಹೇಮನ್ ನೆನೆಸ್ಕೊಂಡ್ರೆ ನಿದ್ದೆನೇ ಬರಲ್ಲ ನನಗೆ. ಹೇಮನ್ ನೆನೆಸ್ಕೊಳಂಗಾಗುತ್ತೆ ಕಣಮ್ಮ.
ಅವಳ ಹೆಚ್ಚಾಗನ ನೀನು ತಲೆ ಕೆಡಿಸ್ಕೊಂಡು ಕುಡಿದ್ರೆ ಪಾಪ ಏನಿಲ್ಲ ನೋಡು, ಹೇಳಿರ್ತೀನಿ. ಹ್ಞೂ ಸುಮ್ಮನಿರ್ಬೇಕು ಅಂತತೆಲ್ಲ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ ನೀನು ಅಂತ ಲೋಪರ್ ಮುಂಡ್ಯರ್ಗೆಲ್ಲ. ಓ ಸಿಗ್ಲಿಲ್ಲ ಅಂದ್ರೆ ಹಂಗೆ ಹಾಳಾಗಿ ಹೋಗ್ಲೇಳು. ಹ್ಞೂ ನೋಡ, ನನ್ನ ಮಕ ನೋಡಕ್ಕೆ ಸರ್ ಬರಲ್ಲ ಅಂತ ಮದುವೆ ಆಗ್ಯಾವಳು. ಹ್ಞೂ ಇವಳು ದೀಪಿ ನೋಡು, ಇವಳು ಯಾವಕ್ಕೆ ಹಣೆ ಬರೋಣ ಚೆನ್ನಾಗಿರೋರ್ನ ಬಿಡ್ತಾರೆ ಅಂತಾರ್ನ ಹೋಗಿ ಹಾಕ್ತಾರೆ. ಹ್ಞೂ ಸುಮ್ಕಿರ್, ನೀನೇನು ಮಹಾರಾಜ ಆಗಿದ್ಯಾ? ನಾನು ಚೇರ್ಮನ್ ಸಣ್ಣಪಣೆಗೆ ಹೇಳಿದ್ನಿ, ಕೊಡಿಸ್ತೀನಿ ಅಂತ ಹೇಳೈತಿ. ಹ್ಞೂ ಇದ್ಕಿನ್ನ ಅಪ್ನ ದೆಂಟತೀನಿ ಇವಳೇನೇನು ಏನಂತ ಮಹಾಸುಂದ್ರಿ ಅಲ್ಲ. ಹ್ಞೂ ಏನಂಗೇನೆ ನನ್ನಂಗೆ ದೂರ ದೂರ ನೋಡ್ತಾಳೆ. ಹ್ಞೂ ನೀರು ಇದರಿಂದ ಜೋರಾಗಿ ಒಯ್ತೀನಿ ಅಂತ ಹೇಳಿದ್ದೀನಿ ನಾನು. ಹ್ಞೂ ಹ್ಞೂ ನನಗೆ ನಾನು ಬಾಗಿಲು ತೊಳೆಯಂಗಿಲ್ಲ ಇವಳಿಗೆ, ಹಂಗೆ ದೂರ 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 ನೋಡ್ತಾಳೆ. ನೋಡಿ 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 ಹೆಂಗೆ ನೋಡ್ಕೊಂಬತ್ತಾಳೆ. ಈಗ ಬರ್ಬೇಕಾರು ನಾನು ನಾನು ಹಂಗೆ ದೂರ ದೂರ ನೋಡ್ತೀನಿ. ಏನು ಅವಳೇನಿದೆ? ಹಾಂ, ನನ್ನ ದೂರ ದೂರ ನೋಡ್ತಾಳೆ. ನನ್ನ ಹಿಂಗೆ ನೋಡ್ತಾಳೆ, ನಾನು ಹಸಿ ಓಡಾಡೋಕ್ಕಿಲ್ಲ, ಬೈ ಕೆಮ್ತಾಳೆ, ದೂರ ದೂರ ನೋಡ್ತಾಳೆ. ಇಲ್ಲ ಇವಳಿಗೆ ಇವತ್ತು ಸರಿಯಾಗಿ ಮಾಡ್ತೀನಿ. ಹ್ಞೂ ಓ ನಾನು ಇನ್ನೂ ಎಂತಳಂಬದು ಗೊತ್ತಿಲ್ಲ ಇವಳಿಗೆ. ಹ್ಞೂ ನನ್ಗೆ ಎಂತಳಂಬದು ಗೊತ್ತಿಲ್ದಲೇ ನೋಡ್ತಾಳೆ, ನಾನು ನೋಡ್ತೀನಿ. ಹ್ಞೂ ನಾನೇನು ಹೆದ್ರಿಕೆ ಮಲ್ಲ ನೋಡೋಣ ಅದೆಲ್ಲ. ಇವತ್ತು ಅವಳು ಸೋಲ್ತಾಳ, ನಾನು ಸೋಲ್ತೀನಿ. ನಾನು ನೋಡಿ ಅವಳೆ ಹತ್ರ ತಿರಿಕೆಬೇಕು, ನಾನು ತಿರಿಕೆಮಲ್ಲ. ನಾನು ನೋಡ್ತೀನಿ, ನಾನು ಸೋಲಲ್ಲ ಕಣೆ ಬಾರಿ.
ಹೇಮು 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 ಹೇಮು.
ಏಯ್ ಮುಚ್ಚ ಬಾಯಿ, ಏಮಂತೇಮು ಯಾವಳ ಏಮು ಮುಚ್ಕೊಂಡಿರ ನಿಂತ್ಕೊಳ್ಳ. ಏನು ಇವಳೇನೇನು ಮ್ಯಾಗ್ಲಿಂದ ಕೆಳಕ್ಕೆ ಇಳ್ದಿಲ್ಲ ನೀನು ಅವಳ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಅಂದಂಗೆಲ್ಲ ತಲೆ ಕೆಡ್ಸ್ಕೊಂತಾನೆ. ಓ ಏಳು ಪಟ್ಟಿ ಏಳಿರೋನು ಏನಂತ ತ್ರಿಪುರ ಸುಂದ್ರಿ ಅಲ್ಲ. ಓ ಇಂಥ ತ್ರಿಪುರ ಸುಂದ್ರಿ ನಾಳೆ ಮಸ್ತ ನೋಡಿದೀನಿ. ಆಲೇನೆ ನಾನು ತ್ರಿಪುರ ಸುಂದ್ರಿ ಅಂತ ಹೇಳಿ ಮೆರ್ದಾರಲ್ಲ, ಇವತ್ತು ಏನಾಗ್ಯಾವ್ರಿ ನಿಮ್ಗೆ ನೋಡಿಲ್ವಿ ಆ ದೀಪಿ ಅಂಬಾಳ್ನ? ಹ್ಞೂ ನಾನೇ ದೊಡ್ಡಿದು ಅಮ್ಮಂಗಿದ್ಲಿ, ಇವತ್ತು ನೋಡು ಆ ತಣಿನಂತ ಅಣ್ಣ ಮದುವೆ ಆಗ್ಯಾವಳು. ಹ್ಞೂ ಅವಳ ಹಣೆ ಬರನೇ ಇವಳು ಹಣೆ ಬರ, ಇವಳ್ದು ಹಂಗೆ ಆಗುತ್ತಡಿ ನೋಡ್ಮೈತಿ. ಇಲ್ಲಿ ನೋಡಿಲಿ, ನಾನೇನು ತ್ರಿಪುರ ಸುಂದ್ರಿ ಅಂತ ಹೇಳಿ ನಾನೇನು ಹೇಳ್ತಿಲ್ಲ. ನಾನೇನು ನಿನ್ನ ಮುಂದಕ್ಕೆ ಬಂದು ನಾನು ತ್ರಿಪುರ ಸುಂದ್ರಿ ಕಣಮ್ಮ ಅಂತ ಏನಾದರೂ ಹೇಳದ್ನೆ? ನೀನು ಭಾಳ ಇದನ್ನ ಮಾಡ್ತಾ ಇದೀಯ. ಹ್ಞೂ ನನ್ನ ನಾನು ಓಡಾಡ್ಬೇಕಾದ್ರೆ ಕಸ ಹೊಡೆಯೋದು, ನೀರು ಎಸೆಯೋದು ಹಿಂಗೆಲ್ಲ ಮಾಡ್ತಾ ಇದೀಯ. ನಾನು ಹೋಗ್ಬೇಕಾದ್ರೆ ಇಲ್ಲೇನೆ ಬಟ್ಟೆ ಒಗ್ದೆ ನೆನ್ನೆ ಸಹ ಮಕ್ಕದ ಮೇಕೆಲ್ಲ ಸಿಡಿತು, ಸಿಡಿದ್ರು ಸಿಡಿಲಿ ಬಿಡು ಅಂತೇಳಿ ಸುಮ್ಮನೆ ಹೋಗಿದ್ದೀನಿ. ನೀನು ಭಾಳ ಇದನ್ನ ಮಾಡ್ತಾ ಇದೀಯ. ಯಾಕೆ ನನ್ನ ಮೇಲೆ ಹಂಗೆ ಮಾಡ್ತಾ ಇದೀಯ ನೀನು? ಏನಕ್ಕೆ ಹಂಗೆ ಮಾಡ್ತಾ ಇದೀಯ? ಅವೆಲ್ಲ ನನ್ನ ಹತ್ರ ನಡೆಯೋದಿಲ್ಲ. ಹಾಂ, ನಿನ್ನ ತಮ್ಮ ಏನು ಕೊಟ್ಟಿಲ್ಲ ಅಂತೇಳಿ ನೀನು ನಿನ್ನ ತಮ್ಮನ ಕೇಳ್ಕೊ ಹೋಗು. ಹ್ಞೂ ನನ್ನೇನು ಕೇಳೋ ಅಂಥದ್ದೇನಿಲ್ಲ ನೀನು, ನನ್ನ ಮಾತಾಡ್ಸೋ ಅಂಥದ್ದೇನಿಲ್ಲ. ನೀನು ನನ್ನ ನೋಡ್ದೆ ಇಟ್ಕೊಂಡು ನಾನೇನು ಹೆದ್ರ್ಕೊಳ್ಳಲ್ಲ. ನಾನು ಹೆದರಿಕೆ ಮಲ್ಕಣೆ, ನೀನೇನೇ ನೋಡೋದು, ನೀನೇನು ನೋಡೋದು? ನನ್ನ ಸುದ್ದಿಗೆ ಏನಾನ ಬಂದರೆ ನಿನಗೇನಿಲ್ಲ. ನನ್ನ ಸುದ್ದಿಗೆ ಬಂದ್ರೆ ನಿನಗೂ ಅಷ್ಟೇನೆ. ನನ್ನ ಇನ್ನು ನೀನು ನೋಡಿಲ್ಲ, ನಾನು ಇಂಥವಳು ಅಂಬೋದು. ಹಾಂ, ನಾನು ಇನ್ನೂವರೆಗೂ ಆಗೈತೆ, ನಾನು ಯಾರಿಗೂ ತಲೆ ಬ ನಾನು ಎಂಥ ಸಂದರ್ಭ ಬರಲೇಳು ನಾನು ತಲೆ ಬಗ್ಸಿಲ್ಲ, ತಲೆ ಬಾಗ್ಸೋದು ಇಲ್ಲ. ನಾನು ಸಾಯೋವರೆಗೂ ಹಿಂಗೆ ಇರ್ತೀನಿ. ಹ್ಞೂ ನಾನು ಯಾರ ಹತ್ರನೂ ಸುತ್ತಾರ್ಕೊಂಡು ಹೋಗಲ್ಲ ಕಣೆ, ಹೋಗಲ್ಲ. ಅವ್ರ ಮನೆಗೆ ಹೋಗಿದ್ದಲ್ಲ ಸುತ್ತಾರ್ಕೊಂಡು ಏನು ಕೊಡ್ರಿ ಅಂತ, ಅವ್ರ ಮನೆಗೆ ಯಾಕೆ ಹೋಗ್ಬೇಕಾಗಿತ್ತು ನೀನು? ಶಿವಾನಿ, ನೀನು ಮಾತಾಡ್ಬೇಡ.
ನೀನು ಮಾತಾಡ್ಬೇಡ. ಮಾತಾಡ್ತೀನಿ, ಮಾತಾಡ್ದಿಲ್ದಂಥದ್ದೇನು? ಹಾಂ, ಮಾತಾಡ್ದಿಲ್ದಂಥದ್ದೇನು? ಮಾತಾಡ್ತೀನಿ. ಹ್ಞೂ, ಯಾಕೆ ಮಾತಾಡಬಾರ್ದು? ಮಾತಾಡ್ತೀನಿ ನಾನು, ಅವಳ ಸಪೋರ್ಟಿಗೆ ಮಾತಾಡ್ತೀನಿ. ಹ್ಞೂ, ನೀವು ಹೊಡಿತೀನಿ ತೆಗ್ದು. ಹ್ಞೂ, ಮಾತಾಡಿದ್ರಿಲ್ಲಿ ಯಾವಳನ ಬಂದರೆ ನಾನು ಕೊಟ್ಟೆ ಅಲ್ಲಿ ನಲ್ವತ್ತೆರಡು ಅಲ್ಲನ್ನು ಕಳಿಸ್ಕೊಂಡು ಸಿಕ್ಬಿಡ್ಬೇಕು, ಹಂಗೆ ಕೊಡ್ತೀನಿ, ನಾನೇ ಕೊಡ್ತೀನಿ. ನಿನ್ನ ನಲ್ವತ್ತೆರಡಲ್ಲ ಗುಂಡು ಕಲ್ ತಂಡು ಕುಟ್ಟಿದ್ದೀನಿ ಅಂದ್ರೆ ನಲ್ವತ್ತೆರಡನ್ನು ಕೆಳಗೆ ಬೀಳಿಸ್ಕೋಬೇಕು, ಒಂದು ಎರಡು ಎರಡು ಮೂರು ಅಂತ ಎಣಿಸ್ಕೋಬೇಕು, ಹಂಗೆ ಕೊಟ್ಟು ಬಿಡ್ತೀನಿ ನಾನು. ಏಯ್ ತೆಗ್ಗೆ ತೆಗ್ಗೆ.
ಯಮ್ಮ ಯಮ್ಮ ಯಮ್ಮ, ಈಗಲೂ ಕಾಲ ಮಿಂಚಿಲ್ಲ ಯಮ್ಮೋ, ಕಾಲ ಮಿಂಚಿಲ್ಲ ಯಮ್ಮೋ.
ನನ್ನ ಮಗ ಒಬ್ಬ ತಲೆ ಕೆಟ್ಟಾನು, ರಾತ್ರಿ ಕುಡ್ದಿರೋದು ಹೇಳ್ದಿಲ್ವೇನೋ? ಇನ್ನ ಏನೇ ಕಾಯ ಮಿಂಚಿಲ್ಲ, ನಾನು ಸುಮ್ಮನಿರ ಅಂತ ಹೇಳ್ತೀನಿ. ಇಲ್ಲ ಅವಳ್ಯಾರು ಇನ್ನ ಮ್ಯಾಕ್ ಹೋಗ್ತಾರೆ. ಹ್ಞೂ ಅಂತ ಹೇಳ್ದೋಟನು ಇನ್ನ ಆ ಕಸದ ಮ್ಯಾಕ್ ಹೋಗ್ತಾರೆ. ಹ್ಞೂ, ಅಯ್ಯ ನಾವೇ ಸೆರಕಿರೋದು ಅದಕ್ಕೆ ನಮ್ಮ ಹಿಂದೆ ಓಡಾಡ್ತಾರೆ, ನಮ್ಮ ಹಿಂದೆ ಬರ್ತಾರೆ ಅಂತ ಮ್ಯಾಕ್ ಹೋಗ್ತಾಳೆ. ಯಾಕೆ ನೀನು ಮಾತಾಡೋದು? ನಾನು ನೋಡ್ತಾ ಇದ್ದೀನಿ ಎರಡು ದಿನ ಹಿಂದಿಂದಾನ. ಓ, ನನ್ನ ಸುದ್ದಿಗೆ ಏನಾದರೂ ಬಂದಿದೆಯಾ ಅಂದ್ರೆ ಸರಿ ಇರೋದಿಲ್ಲ ನೋಡು. ಹ್ಞೂ, ಯಾರನ್ನಂತ ತಿಳ್ಕೊಂಡಿದ್ಯ? ಏನು ಮಾತಾಡಕ್ಕೆ ಬರಲ್ಲ ಅಂತ ತಿಳ್ಕೊಂಡಿದ್ಯಾ ನನಗೆ? ಹಾಂ, ನಾನು ನಿನ್ನ ಎರಡರಷ್ಟು ಮಾತಾಡ್ತೀನಿ. ಹ್ಞೂ, ಓ ಏನು ತಿಳ್ಕೊಂಡಿದ್ಯಾ ನೀನು?
ದಿನ ದಿನಕ್ಕೂ ಯಾಕೋ ಅತಿ ಆಗ್ತೈತೆ. ಹಾಂ, ನಾವು ನೋಡ್ತಾ ಇದ್ದೀವಿ. ಯಮ್ಮೋ ಕಾಲ ಮಿಂಚಿಲ್ಲ ಯಮ್ಮೋ, ಯಮ್ಮೋ ಕಾಲ ಮಿಂಚಿಲ್ಲ ಯಮ್ಮೋ.
ಈ ದರಿದ್ರದನಿ ಬಂದೈತಪ್ಪ ಒತ್ತು. ಏಯ್ ಕಾಲ ಮಿಂಚಿಲ್ಲಕ, ಮುಚ್ಕೊಂಡು ನಿಂತ್ಕೊಳ್ಳು. ಹ್ಞೂ, ಏನಾಗ್ಲಲ್ಲ, ಕಾಲ ಮಿಂಚಿಲ್ಲ ಏಮೆ, ಕಾಯ ಮಿಂಚಿಲ್ಲ ಏಮು ಅಂತಾನೆ.
ಏಯ್ ಅಲ್ಲ ಕಣೋ, ನಿನಗೇನು ಅನ್ಸಲ್ವೇ? ಅಲ್ಲ ನಿನಗೇನ ಅನ್ಸುತ್ತಾ ಇಲ್ವೋ? ನಿನ್ನ ನನ್ನ ಹೆಂಡ್ತಿನ ಕಾಲ ಮಿಂಚಿಲ್ಲ ಕಾಲ ಮಿಂಚಿಲ್ಲ ಅಂತೀಯಲ್ಲೋ, ಥೋ ನಿನಗೇನು ಹೇಳೋಣ?
ಏ ಇವ್ರಿಗೆ ಮಾನ ಮರ್ಯಾದಿಲ್ಲ, ಥೂ ಇವ್ರ ನಾಯಿಗಳಪ್ಪ, ಊರಾಗ ಯಾರು ಉಗ್ಳಾರಿಲ್ಲ ಅನ್ಸುತ್ತೆ. ಅಲ್ಲ ನೋಡಿ ಹೆಂಗ್ ಮಾತಾಡ್ತಾರೆ. ಅವಳು ಏನು ಮಾಡಿದ್ಲು? ಅವಳ ಪಾಡಿಗಳು ಸುಮ್ಮನಿದ್ರು ಅವ್ಳ ಮೇಲೆ ಕೆಣಕೆಂಬತ್ತಾ ಇದ್ರಲ್ಲ, ಅದಕ್ಕೆ ಮತ್ತೆ ಸರಿಯಾಗಿ ಇರ್ತೀನಿ. ಹಾಂ, ಇನ್ನೊಂದ್ಸತಿ ನನ್ನ ಕೂಟ ಏನಾನ ಬರಲಿ, ಏನಿಲ್ಲ. ಹಾಂ, ನಾನೇನಿಲ್ಲ, ನಾನೇನು ಈ ಹಿಂದೆ ಮುಂದೆ ಏನು ನೋಡಲ್ಲ, ಹಂಗೆ ಹಿಡ್ಕೊಂಡು ಬಡ್ದು ಬಿಡ್ತೀನಿ. ಯಾಕಪ್ಪ ಏನಾಯ್ತು ಅಕ್ಷಯಿ?
ಅಲ್ಲ ಗೊಂಬೆಲಕ್ಕ ನೋಡಿಲ್ಲಿ, ಹ್ಞೂ ಇವಳು ಇಲ್ಲಿ ಆಸೆ ಓಡಾಡಿದ್ರೆ ಸಾಕು ಬೈಕ್ ಎಂಬುದು ಹಂಗೆ ಹಿಂಗೆ ಅಂತೇಳಿ ಎಂಬುದು ಹಂಗೆಲ್ಲ ಮಾಡ್ತಾೈತೆ. ಅದಕ್ಕೆ ಇವಳಿಗೆ ಸಿಟ್ಟು ಬಂದ್ಬಿಟ್ಟು ಸರಿಯಾಗಿ ಜಾಡಿಸ್ತಾ ಇದ್ದಾಳೆ. ಹ್ಞೂ ಅಲ್ಲ ನೋಡಿ ಎಷ್ಟಿರ್ಬೇಕು ನೋಡು, ಹೆಂಗೆ ಮಾತಾಡ್ತಾ ಇದ್ದಾಳಲ್ಲ. ಹಾಂ ಈ ಅಮ್ಮ ಥೂ, ಅಯ್ಯೋ ಮರ್ಯಾದೆ ಕೊಡ್ದಂಗೆ ಮಾತಾಡಬೇಕು. ಯಮ್ಮೋ ಕಾಲ ಮಿಂಚಿಲ್ಲ ಯಮ್ಮೋ, ಈಗಲೂ ಕಾಲ ಮಿಂಚಿಲ್ಲ ಯಮ್ಮೋ, ನೀನು ಬಂದರೆ ನಾನೇನಿಲ್ಲ. ಹ್ಞೂ ಈಗಲೂ ಕಾಲಕ್ಕೆ ಮಿಂಚಿಲ್ಲ ಯಮ್ಮೋ.
ಒಂದು ತಲೆ ಕೆಟ್ಟಿದ್ ನಾಯಿ. ಹಾಂ, ಇದಕ್ಕೆ ಹುಚ್ಚಿಡಿತೈತೆ ಇನ್ನೊಂದು ಎರಡು ದಿನ. ಹಾಂ, ನಿಮ್ಮ ಮನ್ಸಿಗೆ ಕರ್ಕೊಂಡೋಗಿ ಈಗಲೇ ಸೇರ್ಸಿರೇನೆ, ಇಲ್ಲಾಂದರೆ ಹುಚ್ಚಿಡ್ದು ಕೇರ್ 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 ಕೇರೇನೆ ಓಡಾಡ್ತಾನೆ. ಹಾಂ, ಕಾಲ ಮಿಂಚಿಲ್ಲ ಏಮು, ಕಾಲ ಮಿಂಚಿಲ್ಲ ಏಮು ಅಂತ. ಇನ್ನೊಂದ್ಸತಿ ಏನಾನ ನಾನು ಸುದ್ದಿಗೆ ಬಾಯಿಲ್ಲಿ ಹೇಳ್ತೀನಿ, ನಾನು ತಿರಿಕೊಂಡು ಕೊಡ್ತೀನಿ ಕಣೆ ತಗ್ಗ ಇಲ್ಲಿ. ಓ ಏ ನಂಗೇನೆ ಇಲ್ಲ, ನನಗೆ ನೀನು ಒಯ್ಯಕ್ಕೆ ಬಂದಿದ್ಯಲ್ಲ, ನಿನ್ಗೆ ಎಷ್ಟಿರಬೇಡ. ಹಾಂ, ಅಲ್ಲ ನೋಡಿ ನಿನ್ಗೆ ಯೋಟ್ ಇರಬೇಡ. ಓ ಇನ್ನು ಯೋಟ ಇದು ಬಂದೈತಿ ನಮ್ಮೂರಿಗೆ ಬಂದು ನಮ್ಮೂರಿಗೆ ನೀರು ಕುಡ್ದು. ಓಹೋ, ಅಲ್ಲಿದ್ನ ಬಂದಾಗ ಹಂಗೇನೆ ಹಂಗೆ ಏನು ತಿಳಿಯಲ್ಲ ಅಮ್ಮಂಗಿದ್ಲು, ಕಟ್ರ ಮಟ್ರನಂಗಿದ್ಲು. ಹ್ಞೂ, ಏನು ತಿಳಿಯಲ್ಲ ಅಮ್ಮಂಗೆ ಬೆಪ್ಪ ತಕ್ಕಂಗಿದ್ಲು. ಹ್ಞೂ, ಮಕ ಹಿಂಗೆ ಮಾಡ್ಕೊಂಡು ಈಗ ನೋಡು ಇಲ್ಲ ನೀರು ಕುಡಿತಿದ್ದಂಗೆ ಇವಳು ಹೆಂಗೆ ಬದ್ಲಾಗ್ಯವಳೆ. ಮುಚ್ಚ ಬಾಯಿ, ಅವೆಲ್ಲ ಏನು ಮಾತಾಡ್ಬೇಕೇ ನೀನು? ಅವೆಲ್ಲ ಏನು ಮಾತಾಡ್ಬೇಕು ನೀನು ಅಂತ. ಹ್ಞೂ, ಅವಳು ಇಷ್ಟ ಬಂದಂಗಿರ್ತಾಳೆ, ನೀನೇನು ಬಾಯಿ ಮುಚ್ಕೊಂಡು ಇರಬೇಕು. ಅವಳು ಯಾಕೆ ಎದ್ದಾಗ ಬೈನಾಗ ಬೈಕ್ಯಂಬುದು, ದೂರ ದೂರ ನೋಡೋದು ಹಂಗೆಲ್ಲ ಮಾಡ್ತೀಯಂತೆ. ನೀನು ನೋಡ್ದೆ ಇಟ್ಕೇನೆ ಯಾರೂ ಎದ್ರಿಕೆಮಲ್ಲ ಕಣೆ.
ಯಮ್ಮೋ ಯಮೋ, ಕಾಲ ಮಿಂಚಿಲ್ಲ ಯಮೋ, ಕಾಲ ಮಿಂಚಿಲ್ಲ ಯಮೋ, ಯಮೋ, ಕಾಲ ಮಿಂಚಿಲ್ಲ ಯಮೋ.
ಬಾಯಿ ಯಾಕಂತ ತೂರಕ್ ಬರ್ತೀನಿ ಬೇವರ್ಸಿ ನನ್ನ ಮಗನಿ. ಕಾಲ ಮಿಂಚಿಲ್ಲ ಕಾಲ ಮಿಂಚಿಲ್ಲ ಅಂತ ಆಗಲ್ಲ ಕಾಯ್ತಾನೆ. ಹ್ಞೂ ಕಾಲ ಮಿಂಚಿಲ್ಲ ಅಂತ. ಏ ಅವನಿಗೆ ಬುದ್ಧಿ ಹೇಳ್ತಾಳ ಇಲ್ಲ ಅವನಿಗೆ ನಾವು ಬುದ್ಧಿ ಕಲ್ಸೋಣ? ಹಾಂ ಅಷ್ಟೇ. ಹಾಂ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟರೆ ಸರಿಯಾಗಿ ಗೊತ್ತಾಗುತ್ತೆ. ಬಿಡು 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 ಅಂತೇಳಿ ನಾವು ಸುಮ್ಮನೆ ಆಗ್ತೀವಲ್ಲ ಅದಕ್ಕೆ. ಹಾಂ ಬಿಡು ಅನ್ಬಾರ್ದು ಕಣೆ ಮಣಿ. ಅಲ್ಲ ನೋಡತ್ತೆ, ನಾನು ಏನೇನು ಮಾತಾಡಿಲ್ಲ ಏನಿಲ್ಲ, ನನ್ನ ಪಾಡಿಗೆ ನಾನು ಸುಮ್ಮನಿದ್ರು ಹಂಗೆ ಹಿಂಗೆ ಅಂತ ದಿನ ಬೈಕ್ಯಮದು. ಹಾಂ ಜನ ಮಕ ನೋಡಿ ಮಕ ನೋಡಿ ಇದು ಮಾಡ್ತಾರೆ. ಹಾಂ ಹಂಗೆ ಅವು ಯಾತತ್ರವ. ಹ್ಞೂ ಹ್ಞೂ ನಾನು ಹೆಂಗೆ ನೋಡು, ಎಲ್ಲ ಬ್ರ್ಯಾಂಡೆಡ್ ಕೇಳ್ತೀನಂತೆ. ಗಂಡನ ಯಾಕೆ ಬ್ರ್ಯಾಂಡೆಡ್ ಕೇಳಲಿಲ್ವೋ, ಗಂಡನ ಯಾಕೆ ಗೌರ್ಮೆಂಟ್ ಕೆಲಸನ ಕೇಳಲಿಲ್ವೋ? ಹ್ಞೂ ಎಲ್ಲ ಬ್ರ್ಯಾಂಡೆಡ್ ಅಮ್ಮಂಗೆ ಓಡಾಡ್ತಾಳೆ. ಹ್ಞೂ ಬ್ರ್ಯಾಂಡೆಡ್ ಬಟ್ಟೆ ಹಾಕ್ತೀನಿ ಅಮ್ಮಂಗೆ ಬಿಲ್ಡಪ್ ಕೊಡ್ತಾಳೆ. ಹ್ಞೂ ಗಂಡನ ಯಾಕೆ ಬ್ರ್ಯಾಂಡೆಡ್ ಕೇಳಲಿಲ್ಲ, ಗಂಡನ ಯಾಕಿಂತ ಮದುವೆ ಎಂತನ ನಾನು ಇಷ್ಟಪಟ್ಟ ನಾದೆ. ಹ್ಞೂ ನಿನಗೇನು ಬೇಕು? ಹ್ಞೂ ಆ ಒಂದ್ಸಿ ನಮಗೆ ಮಾತಾಡಕ್ಕೆ ಬರಲ್ಲ ಹೇಳು, ಹಂಗೆ ಮಾತಾಡ್ತಾಳೆ. ಹ್ಞೂ ಆ ಒಂದ್ಸಿ ನಮ್ಗೆ ಅವ ಅಂಥವ ಏನು ಆ ಒಂದ್ಸಾಕೆ ಬರಲ್ಲ ಅಂತ ಒಂದ್ಸಿ ಮಾತಾಡ್ತಾಳೆ. ಹ್ಞೂ ಬ್ರ್ಯಾಂಡೆಡ್ ನೋಡಮ್ಮ, ಅವೆಂಥ ಬ ಅದಿನ್ಯಾತ್ ಬ್ರ್ಯಾಂಡೆಡ್ ಕೇಳಿದ್ಲು, ಇನ್ಯಾತ್ ಬ್ರ್ಯಾಂಡೆಡ್ ಕೇಳಿದ್ಲು. ಹಾಂ ನಾನು ಎಲ್ಲ ಬ್ರ್ಯಾಂಡೆಡ್ ಕೇಳ್ತೀನಂತೆ, ಬಟ್ಟೆ ಹೊರಕ್ಕೆ ಹಾಕಮ್ಮವು ಒಳಕ್ಕೆ ಹಾಕಮ್ಮವು ಎಲ್ಲ ಬ್ರ್ಯಾಂಡೆಡ್ ಕೇಳ್ತೀನಂತೆ. ಅದಕ್ಕೆ ಗಂಡನ ಯಾಕೆ ಬ್ರ್ಯಾಂಡೆಡ್ ಕೇಳಿ, ನನ್ನ ಗ್ರ್ಯಾಂಡ್ ನನ್ನ ಗಂಡ ನನಗೆ ಬ್ರ್ಯಾಂಡೆಡ್ಡೇ. ಹಾಂ ನನ್ನ ಗಂಡ ನನಗೆ ಬ್ರ್ಯಾಂಡೆಡ್ಡೇ. ಬೆಳಗ್ಗೆ ಅನ್ನಿಸ್ಕೊಂಡು ಸುಮ್ಮನೆ ಹೋಗಿದ್ದೀನಿ. ಹಾಂ ನಾನು ಬಿಡು ಬಿಡು ಅಂತೇಳಿ ಅನ್ನಿಸ್ಕೊಂಡು ಸುಮ್ಮನೆ ಹೋಗಿದ್ದೀನಿ. ಏನೋ ಬಿಡು ಮಾತಾಡಬಾರ್ದು ಅಂತೇಳಿ ಒಂದ್ಸಿ ಮಾತಾಡ್ತಾಳೆ ಅನ್ಬೇಡ, ಎಂತ ಮಾತಾಡ್ತಾಳೆ ಗೊತ್ತೇ ಇವಳು, ನೋಡಕ್ಕೆ ಹಿಂಗೆ ಐದಾಳೆ ಇವಳು. ಹಾಕ್ಯಂಡ್ರಾತು ಹ್ಞೂ ಬ್ರ್ಯಾಂಡೆಡ್ ಬಟ್ಟೆಗಳ್ನ ಅಯ್ಯೋ ಬೇರೆಯವ್ರನ್ನೆಲ್ಲ ಆಡ್ಕೊಂಬದೇನು. ಹ್ಞೂ ಒಂದ್ಸಿ ಹೆಂಗೆ ಮಾತಾಡ್ತಾಳೋ ಮಾತಾಡ್ತಾಳೆ ಹೇಳು ಅಂತಾರ್ನ. ಹ್ಞೂ ಮಾತಾಡ್ತಾಳೆ ಮಾತಾಡ್ತಾಳೆ ಅಂಥವೆಲ್ಲ ಮಾತಾಡ್ತಾಳೆ ಅವಳು, ಮಾತಾಡ್ದಂಗೇನಿರಲ್ಲ ಅವಳು. ಇಲ್ಲೋಡು ಇಂಥವ್ರನ್ನೆಲ್ಲ ಹೆಂಗೆ ಮಾಡ್ಬೇಕಂದ್ರೆ ಸತ್ತವಳೆ ಇಂಥವಳು ಇಲ್ವೇ ಇಲ್ಲ. ನಾನು ಆಲೆ ಹಂಗೆ ಅನ್ಕೊಂಡ್ರದು ಇವಳು ಇಂಥವಳು ಇಲ್ವೇ ಇಲ್ಲ ಸತ್ತವಳು ಆಲೆ ಅಂತಲೇ ತಿಳ್ಕೊಂಡಿರೋದು. ಹ್ಞೂ ಅಲ್ಲ ಇಂಥ ಒಂದ್ಸಿ ಮಾತಾಡಕ್ಕೆ ಬೋಲು ಫಸ್ಟ್ ಇದ್ದಾಳೆ ಇವಳು. ಹಾಂ ರೀತಾ ಅಂಬಳು ಮಗ ನ್ಯಾವೇದ್ ಬುದ್ಧಿ ಕಲಿಸಿ ನ್ಯಾವಾಗಿರೋದು ನೋಡಲ್ಲ. ಹ್ಞೂ ಇಂಥ ಮಾತುಗಳು ಬರೀ. ಪಾಪ ಏನು ಸುಧಾರ್ಸತ್ತಕ್ಕ ಸುಧಾರ್ಸವಳೆ. ಅವಳು ನೋಡ್ತಿದ್ದ ತಕ್ಷಣ ಎಂತೆಂಥ ಮಾತುಗಳು ಮಾತಾಡೋದು ಹಿಂಗೆ ಹಿಂಗೆ ಅಂಬೋದು. ಅದಕ್ಕೆ ಅವಳಿಗೆ ಸಿಟ್ಟು ಬಂದು ಸರಿಯಾಗಿ ಹಿಡ್ಕೊಂಡು ಜಡಿತಾ ಇದ್ದಾಳೆ ಇವತ್ತು ರೀತನ್ಗೆ. ಇನ್ನೊಂದು ದಿವಸ ಇನ್ನೊಂದು ಮಾತಾಡಬಾರ್ದು. ಇವಳು ಒಂದು ದಿವಸ ಒಡೆಯತಕ ಇವಳು ಹಿಂಗೆ. ಹ್ಞೂ ನನ್ನ ಸುದ್ದಿಗೆ ಹಿಂಗೆ ಬರೋಳು. ನಾನು ಯಾವಾಗ ಜೋರಾಗಿ ಸರಿಯಾಗಿ ಬಾರಿಸಿದ್ನೋ ಆವಾಗಿಂದ ಸುಮ್ಮನೆ ಆದ್ಲು ನಾನು ಸುದ್ದಿಗೆ ಬರ್ದಂಗೆ. ಹ್ಞೂ ಇವಳು ಜೋರಾದ್ರೆ ಮೆತ್ತಗಾಗ್ತಾಳೆ, ಮೆತ್ತಗಿದ್ರೆ ಜೋರಾಗ್ತಾಳೆ ಅಂತವಳು ಹೇಳಿ ರೀತಾ. ನೋಡ್ತಾ ಇರ್ರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.